ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ನಂದನ ಬಿತ್ಲ ಆದಿ ಧೂಮಾವತಿ ಕ್ಷೇತ್ರ ಸಾಯನ ಬೈದ್ಯರೇ ಗುರುಪೀಠ ದೇಯಿ ಬೈದ್ಯೇತಿ ಕೋಟಿ ಚೆನ್ನಯ್ಯ ಮೂಲಸ್ಥಾನ ಬಡಗನ್ನೂರು ಗೆಜ್ಜೆಗಿರಿ ಪುತ್ತೂರು ಇದರ ವಾರ್ಷಿಕ ಜಾತ್ರೋತ್ಸವವು ದಿನಾಂಕ ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದಿಂದ ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದವರೆಗೆ ನಡೆಯಲಿರುವುದು.
ಗೆಜ್ಜೆಗಿರಿ ನಂದನ ರಾಜೊಡು ದೇಯಿ ಉಲ್ಲಲಯೇ. ದೇಯಿ ಉಲ್ಲಲುಯೇ, ದೇಯಿ ಉಲ್ಲಲುಯೇ. ಬೊಳ್ಳಿ ಗಿಂಡೆ ಅಮೃತ ತೀರ್ಥೊಡು ಜೀವ ಕೊರ್ಪೊಲುಯೇ. ದೇಯಿ ಉಲ್ಲಲುಯೇ.
ಜಾತ್ರೋತ್ಸವದ ಪ್ರಯುಕ್ತ ಕಾರ್ಯಕ್ರಮಕ್ಕೆ ವರ್ಷಂಪ್ರತಿ ನೀಡುವಂತಹ ಹೊರೆ ಕಾಣಿಕೆಗೆ ಪ್ರತಿ ಮನೆಯಿಂದ ಅಕ್ಕಿ, ತೆಂಗಿನಕಾಯಿ, ತರಕಾರಿ, ಬಾಳೆಎಲೆ, ಬಾಳೆಗೊನೆ, ಸಿಯಾಳ, ದನದ ತುಪ್ಪ, ಎಣ್ಣೆ, ಹಿಂಗಾರ, ಹೂ, ತುಳಸಿ ಇತ್ಯಾದಿ ವಸ್ತುಗಳನ್ನು ನೀಡಿ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಪ್ರತಿ ತಾಲೂಕಿನಿಂದ ಹೊರೆ ಕಾಣಿಕೆಯನ್ನು ದಿನಾಂಕ ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಆರು ಒಳಗೆ ಶ್ರೀ ಕ್ಷೇತ್ರಕ್ಕೆ ತಲುಪಿಸಬೇಕಾಗಿ ರವಿಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ರವಿ ಕಕ್ಕೆ ಪದವುರವರು Raw News ಮೂಲಕ ವಿನಂತಿಸಿಕೊಂಡರು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರವಿ ಕಕ್ಕೆಪದವು. ನಾನು ಬಂದ ವಿಷಯ ಏನಂದರೆ, ನಮ್ಮ ಇಪ್ಪತ್ತೈದನೇ ತಾರೀಕಿಂದ ಇಪ್ಪತ್ತೊಂಬತ್ತು ತಾರೀಕು ಗೆಜ್ಜೆಗಿರಿ ನಂದನ ಬಿತ್ತಿಲ್ ಇಲ್ಲಿ ಜಾತ್ರೆ ಉತ್ಸವ ನಡೀಲಿಕ್ಕೆ ಉಂಟು. ಈ ಜಾತ್ರೆ ಉತ್ಸವಕ್ಕೆ ಎಲ್ಲರೂ ಬರಬೇಕು, ಬಂದು ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಂತೇಳಿ ಎಲ್ಲರೂ ಕೇಳ್ಕೊಳ್ತಾ, ಹಾಗೆಯೇ ಇಪ್ಪತ್ತೈದನೇ ತಾರೀಕಿಗೆ ಉಜ್ಜಿನ ಮನೆಯಿಂದ ಬೆಳಗ್ಗೆಯಿಂದ ಆರು ಗಂಟೆ ತನಕ ಹೊರಕಾಣಿಕೆ ಬರಲಿಕ್ಕೆ ಉಂಟು. ಪ್ರತಿ ಗ್ರಾಮ ಗ್ರಾಮದಿಂದ ಎಷ್ಟು ಸಾಧ್ಯ ಉಂಟು ಅಷ್ಟು ಹೊರಕಾಣಿಕೆ ನಮ್ಮ ಸೇ ನಮ್ಮ ಗೆಜ್ಜೆಗಿರಿ ಕ್ಷೇತ್ರಕ್ಕೆ ಎಲ್ಲರೂ ತರಬೇಕು. ಆ ಸ- ಹೊರಕಾಣಿಕೆಯಲ್ಲಿ ಬಂದ ಹೊರಕಾಣಿಕೆಯಲ್ಲಿ ಒಂದು ವರ್ಷ ತನಕ ಅಲ್ಲಿ ಅನ್ನದಾನ ಪ್ರತಿ ಅದರಲ್ಲಿ ನಡೀತಾ ಉಂಟಂತ ಹೇಳುವಂಥ ಮಾತು ಬರ್ಬೇಕಂತೇಳಿ ಎಲ್ಲರಿಗೂ ಕೇಳ್ಕೊಳ್ತಾ, ಎಲ್ಲ ಪ್ರತಿ ಗ್ರಾಮದಿಂದ ತರಬೇಕಂತೇಳಿ ಎಲ್ಲರೂ ಕೇಳ್ಕೊಳ್ತೇವೆ.
ಕುದುರು ಕೊಂಟಲ ಅಡರಿ ಪಾಡಿಡು ದೇಯಿ ದಿಬ್ಬಾನ. ಕೊಯ್ಲೆ ಉರ್ತುಂಡು, ಕೊಯ್ಲೆ ಉರ್ತುಂಡು, ಮೈರೆ ನಲ್ತುಂಡು ಎಂಚಿ ಸೋದ್ಯಾನ. ಓ, ಓ, ಆ, ಆ.